ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತಿಂಡಿ ಆಯಿತು, ಎಲ್ಲ ಆಯಿತು. ಈಗ ಸ್ನಾನ ಎಲ್ಲ ಎಲ್ಲ ಕೆಲಸ ಮುಗಿಸಿ ಅಡುಗೆ ಬಂದಿದ್ದೀನಿ. ಯಾಕಂದರೆ ಮತ್ತು ನನ್ನ ಮಗ ಎದ್ಬಿಡ್ತಾನಂತ ಹೆದ್ರಿ ಫಸ್ಟು ಸ್ನಾನ ಮಾಡ್ಕೊಬಂದು ಆಮೇಲೆ ಮೂಲಂಗಿ ಪಲ್ಯ ಮಾಡ್ತಾಯಿದ್ದೆ. ಬೆಳಗ್ಗೆ ಮೂಲಂಗಿ ಚಟ್ನಿ, ಮೂಲಂಗಿ ಪಲ್ಯ ಇದೆ. ಇವತ್ತು ಇಡೀ ಮೂಲಂಗಿದೆ, ಪಲ್ಯ ಒಲೆ ಮೇಲಿದೆ, ಅನ್ನ ಇದೆ, ಅನ್ನ ಆಗಿದೆ, ಇದೆ ಸ್ವಲ್ಪ ಮುಗೀತು ಅಡುಗೆ. ಪಲ್ಯ ಒಂದಾದರೆ ಮೊಸರಕ್ಕ ಊಟ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಏನು ಮಾಡೋ ಮನಸ್ಸಿಲ್ಲ, ಸೊ ಹಾಗಾಗಿ ಬೇಜಾರು, ಬೋರಿಂಗ್. ಓಕೆ, ಸ್ವಲ್ಪ ಬಿಗ್ ಬಾಸ್ ನೋಡ್ಕೊ ಬರ್ತೀನಿ. ನಿನ್ನೆ ನೋಡಾಯಿತು, ಎಲ್ಲ ಟಾಸ್ಕ್ ನಡೀತಾ ಇತ್ತು. ಮೆಣಸಿನ್ಕಾಯಿ ತಿನ್ನೋದು ಅದು ಯಾವ ಯಾವ ಟೀಮ್ ಗೆಲ್ಲುತ್ತೆ ನೋಡೋಣ. ಓಕೆನಾ? Bye bye. Hi friends, actually ಊಟ ಎಲ್ಲ ಆಯಿತು. ನನ್ನ ಮಗಂಗೂ ಸ್ವಲ್ಪ ಊಟ ಮಾಡಿಸ್ದೆ, ಯಾಕೋ ವಾಂತಿ ಮಾಡ್ದ ಕಣ್ರಿ ಪಾಪ, ಯಾಕಂತ ಗೊತ್ತಿಲ್ಲ. ಯಾಕೆ ಮಗನೇ ಅಳ್ತಿದ್ದಾನೆ, ವಾಂತಿ ಮಾಡ್ದ. ಇನ್ನೇನು ಊಟ ಮುಗೀತಾ ಬಂದಿತ್ತು, ಇನ್ನೂ ತಿನ್ನಿಸ್ತಾ ಇದ್ದೆ, ಅಷ್ಟೊತ್ತಿಗೆ ವಾಂತಿ ಮಾಡ್ದ ಪಾಪ. ಯಾಕೆ ಮಗನೇ ವಾಂತಿ ಮಾಡಿದೆ, ಯಾಕೆ ಏನಾಯಿತು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಯಾಕೆ ಎಲ್ಲ ತೆಗ್ದು ಧೂಳು ಎಸಿತಾ ಇದ್ದಾನೆ, ಸಿಟ್ಟು ಬರ್ತಿದೆ ಅವನಿಗೆ ನಾನು ವೀಡಿಯೋ ಮಾಡ್ದಂಗೆ ಅನಿಸುತ್ತೆ. ಯಾಕೆ ಎಸ್ತೆ ಮಗನೇ ಮೊಬೈಲ್ ಯಾಕೆ ದೂಡ್ದೆ, ಮೊಬೈಲ್ ಯಾಕೆ ದೂಡ್ದೆ, ಮೊಬೈಲ್ ಯಾಕೆ ದೂಡ್ದೆ, ಮೊಬೈಲ್ ಯಾಕೆ ದೂಡ ಎಸ್ತೆ? ಹಾಂ ಹಾಂ ಹ್ಞೂ ಹ್ಞೂ ಹೆಂಗೆ ಸಿಟ್ಟು ಬಂತು ನೋಡಿ. ನೀವು ಹ್ಞೂ ಹ್ಞೂ ಅಂತಾನೆ ಇರ್ತಾರೆ. ನಾವೇನಾರು ಹೇಳಿದ್ರೆ ಅವ್ನು ಹೇಳಿದ್ಕೆ ಏನಾರು ಮಾಡಿದ್ರೆ ಸಿಟ್ಟು ಹೆಂಗೆ ಬರುತ್ತೆ? ದೇವೇ ನೋಡೋಣ, ನನಗೆ ಎಂತಾಯ್ತು ನೋಡಿ ಸಮಾಧಾನ ಮಾಡ್ಕೊಡ್ತೀನಿ. ಬಿಗ್ ಬಾಸ್ ನೋಡ್ತಿದ್ದೆ ಮಾರ್ರೆ, ಅರ್ಧ ಬರ್ಧ ಬಿಗ್ ಬಾಸ್ ನೋಡಿ ಬಂದೆ. ಅರ್ಧ ಅಂತ ಮುಕ್ಕಾಲು ಭಾಗ ನೋಡಿದ್ದೀನಿ, ಕಾಲು ಭಾಗ ಇದೆ. ಏನು ನಾಮಿನೇಷನ್ ಹತ್ಕೊಂಡು ಉರಿತೈತೆ ಎಲ್ಲರದೆಲ್ಲ ಬೆಂಕಿ ಅಂತ, ಅದೇ ಅರ್ಥ ಆಗಲಿಲ್ಲ. ಪಾಪ ಎಲ್ಲರೂ ತಗೊಂಡೋಗಿ ಮಂಜುಗೆ ಹಾಕ್ತಿದ್ದಾರೆ. ಮಂಜು ಮಾನಸಿಕವಾಗಿ ಕುಗ್ಗಿಸ್ತಾಳೆ ಅಂತ ಐಶ್ವರ್ಯ ಹೇಳಿದ್ಲು. ಮಾನಸಿಕವಾಗಿ ಕುಗ್ಸಕ್ಕೆ ಇವ್ರೇನು ಸಣ್ಣ ಮಗುನ? ಅಷ್ಟು ಕುಗ್ಗರಾದರೆ ಯಾಕೆ ಬಿಗ್ ಬಾಸ್ ಮನೆಗೆ ಬರ್ಬೋದಿತ್ತು? ಅಲ್ಲೇ ಇರ್ಬೋದಿತ್ತು ಹೊರಗಡೆ. ನಮ್ಮಂಥಾರು ಹೋಗ್ತಿದ್ವಿ, ನಮ್ಮನ್ನಾರು ಕಳಿಸಿದ್ರು. ಓಕೆ ಓಕೆ, ನನಗೆ ಸಿಟ್ಟು ಬರ್ತಿದೆ, ಬಾಯ್. ಬಾಯ್. ಕಳಿಸ್ಕೊಳ್ಳಿ ಬೇಗ ಅಂತ ನನಗೆ ಹೇಳ್ತಿದ್ದಾನೆ, ಇಡು ಬೇಗ ಅಂತ. ಸರಿ ಮಗನೇ, ಆಯ್ತು, ಇಡ್ತೀನಿ, ಬಾಯ್. ಫ್ರೆಂಡ್ಸ್, ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. 4 ಸರಿ ಆಯಿತು, ವಾಮಿಟ್ ಆಗ್ತಾನೇ ಇದೆ. ಸಿರಪ್ ಹಾಕಿದ್ರು ಸಿರಪೇ ವಾಂತಿ ಮಾಡ್ತಿದ್ದಾನೆ. ಮತ್ತೆ ಇನ್ನೊಂದು ಸರಿ ಇನ್ನೊಂದು ಸಿರಪ್ ಹಾಕಿದೆ. ಫಸ್ಟ್ ಗ್ಯಾಸ್ಟ್ರಿಕ್ಕಿಂದ ಹಾಕಿದ್ದೆ, ಅದನ್ನು ವಾಂತಿ ಮಾಡಿದೆ. ಈಗ ಮತ್ತೆ ವಾಮಿಟಿಂಗ್ ಸಿರಪ್ ಹಾಕಿದ್ದೀನಿ. ಏನು ಸಿರಪೇ ವಾಂತಿ ಮಾಡ್ತಿದ್ದಾನೆ. ಹೇಳಿದ್ನಲ್ಲ, ನಾನು ಒಬ್ಬಳೇ ಯಾವಾಗ ಇರ್ತೀನಿ ಈ ಥರ ಎಲ್ಲ ಆಗ್ತಾನೇ ಇರುತ್ತೆ. ಫುಲ್ ಡಲ್ ಆಗೋದ.
ಏನು ಇಲ್ಲ, ಹೊಟ್ಟೆಲಿ ಏನೂ ಇಲ್ಲ ಅಂದ್ರೆ ಬ್ರೆಸ್ಟ್ ಫೀಡು ಕುಡಿತಾ ಇಲ್ಲ, ಅಷ್ಟು ವಾಂತಿ ಆಗ್ತಿದೆ. ಯಾಕಂತಲೇ ಅರ್ಥ ಆಗ್ತಾ ಇಲ್ಲ. ನೋಡ್ತೀನಿ, ಈಗ ವಾಮಿಟಿಂಗ್ ಸಿರಪ್ಪು ಹಾಕಿದ್ದೀನಿ, ಅದಕ್ಕೂ ಕಮ್ಮಿ ಆಗಿಲ್ಲ ಅಂದರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು. ಹೆಂಗೆ ಊಟ ಮಾಡಿದಾನೆ ಹಂಗಂಗೆ, ಅನ್ನ ಊಟ ಮಾಡಿದ ಹಂಗಂಗೆ ವಾಪಸ್, ಒಂದು ಚೂರು ಜೀರ್ಣ ಆಗಿಲ್ಲ. ವಾಮಿಟ್ ಅಂತ ಅಂತೇಳಿ ಮಲಗಿದೆ, ಮಲಗಿ ಎದ್ದು ಸ್ವಲ್ಪ ಚೀರಪ್ಪ ಆಗಲಿ ಅಂತ ಕೆಳಗಡೆ ಕರ್ಕೊಬಂದರೆ ಮಣ್ಣು ಆಡ್ತದಾನೆ. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಮೂಡೆಲ್ಲ ಚೇಂಜ್ ಆಗಿ ಅಂತ ಹೇಳಿ ಕರ್ಕೊಬಂದರೆ ನೋಡಿ. ಏ.